ಹಾಯ್, ಎಲ್ಲರಿಗೂ ನಮಸ್ಕಾರ ರೀ. Welcome back to my channel, friends. ಇವತ್ತು ಮುಂಜಾನೆ ಎದ್ದು ನೋಡ್ರಿ, ನಾಷ್ಟಕ್ಕೆ ರೆಡಿ ಮಾಡತ್ತೀನಿ. ಡೈರೆಕ್ಟ್ ನಾಷ್ಟ ತಯಾರು ಮಾಡೋದ್ರಿಂದಲೇ ಇವತ್ತಿನ ಒಂದು ದಿನಚರಿನ ಸ್ಟಾರ್ಟ್ ಮಾಡತ್ತೀನಿ ವ್ಲಾಗ್ದೊಳಗೆ. ಸೊ ಗ್ಯಾಸ್ ಕಟ್ಟೆ ಅದೆಲ್ಲನೂ ಕೂಡ ನೀಟಾಗಿ ಒರೆಸ್ಕೊಂಡಿದ್ದನ್ನೆಲ್ಲ ಕೂಡ ಆಗೈತೆ ನೋಡ್ರಿ. ಇವೆಲ್ಲ ಮತ್ತು ಉಳ್ಳಾಗಡ್ಡೆ ಅದೆಲ್ಲ ಹೋಳ್ಕೊಂಡಿದ್ನಲ್ಲ, ಅದು ಇದ್ರೊಳಗೆ ಹಾಕಿನಿ. ಎಲ್ಲ ನೀಟಾಗಿ ಗ್ಯಾಸ್ ಕಟ್ಟಿ ಒರೆಸ್ಕೊಂಡಿನಿ ಅಂತೇಳಿ. ಹಾಲು ಬಂದಿದ್ದು ನೋಡ್ರಿ, ಹಾಗಾಗಿ ಹಾಲನ್ನು ಕೂಡ ಈ ಕಡೆ ಕಾಸಿನಿ. ಒಂಚೂರು ನೀರು ಹಾಕಿನಿ ಇವತ್ತು. ಈ ಕಡೆ ಹಾಲು ಕಾಯ್ದಾವು. ಒಗ್ಗರಣೆನೂ ಕೂಡ ರೆಡಿ ಆಗೈತ್ರಿ. ಕರಿಬೇವು, ಕೊತ್ತಂಬರಿ ಮತ್ತು ಉದ್ದಿನ ಬೇಳೆ ಏನೂ ಇಲ್ರಿ. ಹಂಗೆ ಎಣ್ಣೆಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟಿ, ಒಂಚೂರು ಶೇಂಗಾ ಇದ್ದು ರೀ, ಮೊನ್ನೆ ಊರ್ಲಿಂದ ಅವು ತಂದಿದ್ದು ಚಿಪ್ಪಿ ಶೇಂಗಾ, ಅದನ್ನ ಹಾಕಿ ಒಗ್ಗರಣೆ ಹಾಕೀನಿ ರೀ. ಇದಕ್ಕೆ ಒಂಚೂರು ಒಗ್ಗರಣೆ ಸಕ್ಕರೆ ಹಾಕೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ಈಗ ಸದ್ಯಕ್ಕೆ ಈ ಒಂದು ಗ್ಲಾಸ್ಲಿಂದ ನಾನು ರವಾ ತೊಗೊಂಡೆ ಅಂದ್ರೆ 2 ಗ್ಲಾಸ್ ನೀರು ಹಾಕ್ತೇನೆ ರೀ. ನಾನೀಗ 1.5 ಗ್ಲಾಸು ರವಾ ತೊಗೊಂಡೀನಿ. 1.5 ಗ್ಲಾಸ್ ರವಕ್ಕೆ ಈಗ 3 ಗ್ಲಾಸ್ ನಾನು ನೀರು ಹಾಕ್ತೀನಿ ನೋಡ್ರಿ. ನಾ ಉಪ್ಪಿಟ್ಟು ಮಾಡೋ ರೀತಿ ಇದೆ ನೋಡ್ರಿ. ಇದು ಕುದಿ ಬಂತಂದ್ರೆ ಈ ರವೆ ಹಾಕಿ ಮಿಕ್ಸ್ ಮಾಡೋದು. ಮ್ಯಾಗ ಒಂಚೂರು ಲೈಟಾಗಿ ಸುತ್ತಗ ಎಣ್ಣೆ ಹಾಕಿದ್ರೆ <coughs> ರವೆ ಮಸ್ತ್, ರವದ ಉಪ್ಪಿಟ್ಟು ಭಾರಿ ಆತತ್ರಿ. ಇದು ನಮ್ಮ ಮನೆ ಭಾಳ ಇಷ್ಟಪಡ್ತಾರೆ. ಏನಾಯ್ತು ಚಂದ ಕರಿಬೇವು ಕೊತ್ತಂಬರಿ ಇತ್ತಂದ್ರೂ ಇದಕ್ಕೇನು ಟೇಸ್ಟ್ ಅಂತರೂ ಲಗ್ನದ ಇದಕ್ಕಿನ್ನ ಬಲ ಆದಂಗೆ ಆಗತ್ತೆ ರೀ. ಸಣ್ಣವ್ರಿದ್ದ ಲಗ್ನದ ಉಪ್ಪಿಟ್ಟು ತಿನ್ನಕ್ಕೆ ಬಡ್ದ್ಯಾಡ್ ಹೋಗಿದ್ವಿ ನಾವು. ಸೊ ಈಗ ಬರ್ರಿ, ಇದು ಉಪ್ಪಿಟ್ಟೆಲ್ಲ ರೆಡಿ ಆಗಲಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನಾಷ್ಟ ಅದೆಲ್ಲ ಆಯ್ತು ರೀ ನೋಡ್ರಿ. ನಾನು ಜಳಕ ಮಾಡಿ ರೆಡಿ ಆಗೀನಿ, ಕನ್ನಡಿ ಕಾಣ್ಸಕತ್ತೀನಿ. ಸುಷ್ಟಕ್ಕಾಗ ಇದು ನೈಟಿ ಭಾಳ ಇಷ್ಟ ಆಗೈತಂತ ನೋಡ್ರಿ. ಅದನ್ನೇ ಹಾಕೊಳ ತಳ ಒಳಗ ಬಳಗ. ಇದೊಂಚೂರು ಇನ್ನೂ ಹಿಡಿಬೇಕ್ರಿ. ನನಗೂ ಸ್ವಲ್ಪ ಅದು ಭಾಳ ತಳ್ಯಾಕದಂಗನೇ ಆಗೈತಿ. ನಾವೀಗ ರೆಡಿ ಆಗೀವಿ. ಎಲ್ಲಿಗೆ ಹೊಂಟಿವಪ್ಪ ಅಂದ್ರೆ ಒಂಚೂರು ಬ್ಯಾಂಕ್ನ್ಯಾಗ ಕೆಲಸ ಐತ್ರಿ, ಹೋಗಿ ಬರ್ಬೇಕು ನೋಡ್ರಿ ಬ್ಯಾಂಕಿಗೆ. ಅದಕ್ಕಂತೇಳಿ ತಯಾರಾಗಿವಿ. ಸಾಂಬಾರು ನೋಡ್ರಿ, ಇವತ್ತು ಯಜಮಾನ್ರಂಗೆ ಸೂಟಿ ಇರ್ತೈತಿ. ಸೊ ನನ್ನ ಹೇರ್ ಸ್ಟೈಲ್ ನೋಡ್ರಿ ಹೆಂಗೈತಿ. ಸೈಡಿಗೆ ಇದಷ್ಟು ಚಂದ ಕಾಣಲ್ಲ ಅಲ್ಲ? ಈ ಥರ ಭಾಳ ಲೈಕ್ ಆಗ್ತದೆ ನನಗೆ ಹಾಕೊಳಕ್ಕೆ ನೋಡ್ರಿ. ಒಟ್ಟು ಹಿಂಗೈತೆ ಏರ್ ಸಿಕ್ಕೊಂಡ್ರೆ ನಂಗೆ ಭಾಳ ಇಷ್ಟ ಅಂತ ಅನಿಸ್ತೈತಿ. ಸ್ವಲ್ಪ ಬ್ಯಾಂಕಿಗೆ ಹೋಗಿ ಬರೋಣ ಬರ್ರಿ. ಇಲ್ಲಿಕಂದ್ರೆ ಯಜಮಾನ್ರಿಗೆ ಮಾವಾ ಪುಡಿ ಒಂದು ಬೇಕು ನೋಡ್ರಿ. ಎಲ್ಲೋ ಕೆಲ್ಸಿಗೆ ಹೊಂಟಿದ್ವಿ, ಇಲ್ಲಿ ಮತ್ತೆ ಈ ಕಡೆ ಒಳಸ್ಕೊಂಬಂದ್ರ ಅಂದ್ರೆ ರೌಂಡ್ ಹಾಕೊಂಡು ಬಂದು ಮಾವಾ ಪುಡಿ ಖಾಲಿ ತೊಗೊಳಕ್ ನಿಂತಾರ ನೋಡ್ರಿ ಯಜಮಾನ್ರ. ಇದು ನವಿಪೇಟ್ ಬಲ್ಲಕ ಕಾರ್ನರ್ ಬರ್ತೈತಿ ನೋಡ್ರಿ ಇದು ಇಲ್ಲಿ. ಆ ಕಡೆ ಮುಂದೆ ಹೋದ್ರೆ ಹಂಗೆ ಗಾರ್ಡನ್ ಗಿರ್ಡನ್ ಎಲ್ಲಾನು ಕೂಡ ಬರ್ತಾವ ನೋಡ್ರಿ. ಈಗ ನಾವು ಬಂದಿರೋವಂಥದ್ದು ಇಲ್ಲಿ ಮಾವಾ ಪುಡಿ ತೊಗೊಳಕ್ ನಿಂತಾರ ನೋಡ್ರಿ ಯಜಮಾನ್ರು. ನಾನು ಇಲ್ಲೇ ಹತ್ತೀನಿ, ನಂದೇ ಸ್ಕೂಟಿ ತೊಗೊಂಡು ಬಂದೀವ್ರಿ. ಬಂದ್ರು ನೋಡ್ರಿ. ಊಟ ಇಲ್ಲ ಅಂದ್ರೆ ನಡಿತೈತಿ ಮರ, ಈಗ ಮಾವ ಬೇಕು. ಹೋಗಿದ್ದಕ್ಕೆಲ್ಲ ಇನ್ನೊಂಚೂರು ಬಾಕಿ ಐತ್ರಿ. ಈಗ ಮತ್ತೆ ಎಲ್ಲಿಗೆ ಬಂದೀವಿ ಅಂದ್ರೆ ಕವಿತಾ ಮಮ್ಮಿ ಮನೆಗೆ ಬಂದೀವಿ ನೋಡ್ರಿ ಸದ್ಯಕ್ಕೆ ನಾವು. ಯಜಮಾನ್ರು ಇಲ್ಲೇ ಇದ್ದಾರ.
ನಮ್ಮ ಕವಿತಾ ಮಮ್ಮಿ ಮನೆಗೆ ಬಂದೀವಿ ನೋಡ್ರಿ. ಹ್ಯಾಂಗೆ ನಿಂತಾರ ನೋಡ್ರಿ ಹಿರು ಸಾಹೇಬ್ರು. ಕವಿತಾ ಮಮ್ಮಿಯವ್ರ ಮನೆಗೆ ಬಂದೀವ್ರಿ. ನಮ್ಮ ಮಾವಾರ್ ನೋಡ್ರಿ ಊಟಕ್ಕೆ ಬಂದಾರ ಮಧ್ಯಾಹ್ನ. ಕವಿತಾ ಮಮ್ಮಿ ಒಂದು ಮಸ್ತಾಗಿ ರೆಸಿಪಿ ತಯಾರು ಮಾಡ್ಯಾರ. ದಿಢೀರ್ ದೋಸೆ ಹೆಂಗೆ ಮಾಡ್ಬೇಕಂತೇಳಿ ತಿನ್ಬೇಕು ಅನ್ಸಿರ್ ಮಾಡ್ಬಿಡ್ಬೇಕು, ಐಡಿಯಾನು ಬೇಕ್ರಿ ಅದಕ್ಕೆ, ತಲೆ ಬೇಕು. ಹೆಂಗೆ ಮಾಡಿರಿ ಅವ್ನ ಹೇಳ್ರಿ.
ಮುಂಜಾನೆ ಎದ್ದಿದ್ರ ಬಿಸಿ ಬಿಸಿ ನೀರಿನಾಗ ಅಕ್ಕಿ ಬ್ಯಾಳಿ ನೆನೆಕಿದ ಲಗೆ ಒಂದು 2 ತಾಸಿಲೆ ಲಗೆ ರುಬ್ಬಿನಿ, ಲಗೆ ತಿಟ್ ಚಂದ ಉಬ್ಬುಕತ್ತಾವ.
ನೋಡ್ರಿ.
ಏನಾಗಂಗಿಲ್ಲ.
ಪಡ್ಡು ನೋಡ್ರಿ, ಸ್ಮೂತಾಗಿ ಚಂದಾಗಿ ಕಲರು ಚಲೋ ಬರಾಕತ್ತಾವ್ರಿ. ತಿನ್ಬೇಕು ಅನಿಸ್ದಾಗ.
ಪೈಲ ದಿನ ನೆನೆ ಹಾಕೋದು, ಪೈಲ ದಿನ ಒಂದ್ ದಿನ ನೆನೆ ಹಾಕೋದು ಹಾಗೇನಿಲ್ಲ. ಬಿಸಿ ಬಿಸಿ ನೀರಾಗ ಮುಂಜಾನೆ ಎದ್ದು ನೆನೆ ಹಾಕುರ ಮತ್ತೆ 2 ತಾಸಿಲೆ ಲಗೆ ಚಂದ ಆಗ್ತಾವ.
ನೋಡ್ರಿ, ಪಟ್ ಅಂತ ತಿನ್ಬೇಕು ಅನ್ಸಿತ್ತು, ಏನು ಮಾಡಪ್ಪ, ನಿನ್ನೆ ನೆನೆ ಇಟ್ಟಿಲ್ಲ ನಾ ಚಿಂತಿನ ಬ್ಯಾಡ್ರಿ.
ಹ್ಮ್.
ಬಿಸಿ ನೀರಾಗ ಅಕ್ಕಿ ಬ್ಯಾಳಿ ನೆನೆ ಇಡ್ರಿ, 2 ತಾಸು ಬಿಡ್ರಿ, ಮಿಕ್ಸಿ ಮಾಡ್ರಿ, ಚೂರು ಸೋಡಾ ಪುಡಿ ಉಪ್ಪು ಹಾಕಿ ಒಂದು ಅರ್ಧ ತಾಸು ಹುಳಿ ಬರಕ್ಕೆ ಇಡ್ರಿ.
ಹಾಂ. ಆಯ್ತು.
ಡೈರೆಕ್ಟ್ ಒಂದು
ಒಂದು ಪ್ಯಾಕ್ ಮುಚ್ಚಿಡೋದು, ಮುಚ್ಚಿ.
ಹಾಂ, ಜರ ಕಾವು ಬಂದು ಹುಳಿ ಬರ್ತದ ಲಗುಟನೆ.
ಹಾಂ, ಬರ್ತದ.
ನಿಮಗೆ ದೋಸಾರ ಮಾಡ್ರಿ, ಪಡ್ಡರ ಮಾಡ್ರಿ.
ಪಡ್ಡು ಭೀ ಮಾಡಿದ್ರು ಬರ್ತದ, ದೋಸೆ ಭೀ ಮಾಡಿದ್ರು ಬರ್ತದ.
ನೋಡ್ರಿ, ಇಮಿಡಿಯೇಟ್ಲಿ ಇನ್ಸ್ಟೆಂಟ್ ದೋಸೆ.
ಚಂದ ಆಗ್ತದ. ನಮ್ಮ ಸೊಸೆ ಅಚಾನಕ್ ಬಂದ ಆಕಿ ಬರಾಕಿದ್ರ ನಾ ಏನಾದ್ರ ಹೆಚ್ಚಿಗೆ ನೆನೆ ಹಾಕ್ತಿದ.
<laughs> ನಮ್ಗ ಈಗ ನೋಡ್ರಿ, ತಮ್ಗ ಈಗ ಒಬ್ರೇ ಆಗ್ಯಾರ್ರಿ, ನಾದಿಂದೇರ್ ಇಬ್ರು ಗಂಡ ಮನ್ಯಾಗ ಅದಾರ್ರಿ. ಈಗ ಅವನ್ ಪರಿಸ್ಥಿತಿ ಇವ್ರದ್ದು ಸೇಮ್ ಟು ಸೇಮ್ ಐತಿ.
ಆಗ್ಯಾದ ನೋಡು ಒಬ್ಬಾಕಿ ಆಗ್ಯದ.
ಒಂದ್ ಚರಿ ನೀರ್ ಬೇಕಂದ್ರು ಅವರೇ ಎದ್ದು ತಗೋಬೇಕು.
ಯಾ ಬ್ಯಾಸರ ಆಗ್ಯದ ಈಗ. ಎರಡು ಮಂದಿ ಇದ್ರು ಏನ್ ಅನಸ್ತಿದ್ದಿಲ್ಲ.
ಅವ್ರೇನು ಮಾಡ್ಕೊಡ್ತಿದ್ದಿಲ್ರಿ ಕೆಲಸ, ಎಲ್ಲ ಕುಂತಲ್ಲೇ.
ಯಾನ್ ಎಲ್ಲ ಇದು ಇಡ್ಲಿ ಪಡ್ಡ ಎಲ್ಲ ಪೂನಮ್ನೊಂದು ನಿಂತು ಹಾಕುದು ಬ್ಯಾಸರಿಲ್ಲ.
ಹಾ, ಮತ್ರಿ ಹೆಣ್ಮಕ್ಳಿದ್ರೆ ಕೈ ಕೆಲಸ ಬಿಡಿಸ್ತಾರ್ರಿ.
ಪೂನಮ್ ಹಾಕ್ತಿವಿ. ಹ್ಮ್. ಹ್ಮ್.
ಇವ್ ನಮ್ಮ ಇನ್ನ ಪಿಲ್ಲೆ ಇಟ್ಟಿಟ್ಟದನ ಡಬಲ್ ಕೆಲಸ ಹಚ್ಚಿ ಇಡ್ತಾನ್ರಿ.
ಇದು ಚಟ್ನಿ ಮಾಡೀನಿ, ಚಟ್ನಿ ಮಾಡಿದ.
ಇದಕ್ಕೆ ಚಟ್ನಿ ಮಾಡ್ಯಾರ ನೋಡ್ರಿ.
ಪುಟಾಣಿ ಚಟ್ನಿ, ಇದು ಶೇಂಗಾ ಕುಟ್ಟ, ಪುಟಾಣಿ ಕುಟ್ಟ, ಮತ್ತು ಕಡಿಪಾಲ ಕೊತ್ತಂಬರಿ ಹಾಕಿ, ಜೀರಿಗೆ ಹಾಕಿ ಚಟ್ನಿ ಮಾಡೀನಿ.
ಹಾ, ಚಟ್ನಿ ಮಾಡ್ಯಾರ್ರಿ.
ಕೆಂಪು ಖಾರ, ಮೆಣಸಿನ್ಕಾಯಿ ಇಲ್ಲ ಏನಿಲ್ಲ, ಕೆಂಪು ಖಾರ ಹಾಕಿ.
ಮಸ್ತಾಗಿ ನೋಡ್ರಿ. ಎಷ್ಟು ದಿವಸದ ಮ್ಯಾಗ ಪಟ್ಟಾತ್ರಿ.
ಸಿಂಪಲ್ ಹ್ಯಾಂಗ ಬರ್ತದ ಹಂಗ.
ತಿನ್ಬೇಕು ಅನ್ಸಿರ್ ರುಚಿ ರುಚಿ ಹದ ಮಾಡ್ಕೊಂಡು ತಿಂದ್ಬಿಡೋದು.
ಹಾ, ಮೊದಲಿನ ದಿನ ನೆನೆ ಹಾಕಿ ರುಬ್ಬಿ ಹಿಂಗೇನಿಲ್ಲ, ಬಿಸಿ ನೀರಾಗ ಹಾಕುರ್ 2 ತಾಸಿನಾಗ ಹಿಟ್ಟು ಪಡ್ಡದ.
ಹಾ, ಒಟ್ಟು ತಿನ್ಬೇಕು ಅನ್ಸಿತ್ತಂದ್ರೆ ಹಿಂಗೆ ಮಾಡ್ಬಿಟ್ರ ರಗಡ
ಹಾ, ಬಿಸಿ ಬಿಸಿ ನೀರಾಗ ಹಾಕೋದು ಏನಾಗಲ್ಲ, 2 ತಾಸಿನಾಗ ಹಿಟ್ಟೆ ತಯಾರಾತದ.
ತಯಾರಾತದಲ್ರಿ. ಇದು ಐಡಿಯಾ ಸಿಕ್ತ್ ನೋಡ್ರಿ ನಮ್ಮ ಕೈತ ಮಮ್ಮಿಯಿಂದ. ನನಗೂ ಗೊತ್ತಿದ್ದಿಲ್ಲ ಇದು, ನಾನು ಒಮ್ಮೆ ಟ್ರೈ ಮಾಡ್ತೀನಿ.
ಮಾಡಲ್ಲ. ಮುಂಜಾನೆ ಏನಾನ ನೆನ್ಯಾಕ ಬಿಸಿ ಬಿಸಿ ನೀರ ನೆನ್ಯಾಕು, ಮತ್ತೆ 2 ತಾಸಿನ ಲಗೆ ಹಿಟ್ಟು ಹಾಕಿ ಹಿಟ್ಟಿನ ಮ್ಯಾಗ 1 ತಾಸು ಮುಚ್ಚಿಟ್ಬಿಡು, ಚಂದ ಹುಳಿ ಬರ್ತದ, ಮತ್ತೆ ಚಂದ ಬಿ ಹೇಳ್ತಾವ.
ಹಾಂ ರೀ, ಹುಳಿ ಬರ್ತದ್ರಿ, ಉಬ್ಬತಾವ. ಈಗ ಹೇಳಾತ ನೋಡ್ರಿ, ನಾವೇ ಈಗ ಲೈವಾಗೆ ನೋಡಾತ್ತೀವ್ರಿ
ಹ್ಮ್, ಏನಾಗಲ್ಲ ಹೇಳ್ತಾವ. ಹ್ಮ್, ಹೇಳ್ತಾವ, ಚಂದ ಆತ, ಏನಾಗಲ್ಲ.
ನೋಡ್ರಿ.
ನಮ್ಮ ಸೊಸೆ ಬರಾಕಿದ್ರ ನಾ ಹಿನ ಪಕ್ಕ ನೆನೆ ಹಾಕ್ತಿದ್ದೆ. ಆಕಿ ಸುಮ್ ಬಂದಾಳ, ಐಕಾದೆ ಹೊಂಟಿಳು, ಹಾಗೆ ಸಸ್ ಬರ್ಬೇಕಂತ ಬಂದಾಳ.
ಅದೇ ರೀ
ಚಂದ ಆಯ್ತು ಬಂದಳು ಅಂದ ನಾ ಬಿ ಸಸಿ.
ನೋಡ್ರಿ, ಸ್ಪಾಂಜಿ ಆಗಿನೂ ಬಂದಾವ್ರಿ, ಮಸ್ತ್ ಆಗ್ಯಾವ ನೋಡ್ರಿ ಪಡ್ಡ.
ಚಂದ ಆಗ್ಯಾವ. ಎಟ್ ನೋಡಿ, 3 ತಾಸಿನಾಗ, 3 4 4 ತಾಸಿನಾಗ ರೆಡಿ
ರೆಡಿ ರೀ. ಎದ್ದು ಗುಟ್ಟೆನೆ ಇಟ್ಟು ಮಾಡಿಟ್ಟು ಅಂದ್ರೆ ನಾಷ್ಟ ಟೈಮಿಗೆ ಆಗ್ಬಿಡ್ತಾವ್ರಿ.
ಆಗ್ಬಿಡ್ತಾವ ಹಿಂಗ.
ನಾ ನೋಡ್ರಿ, ಇನ್ಸ್ಟೆಂಟ್ ಪಡ್ಡು ಸೂಪರಾಗಿ ಆಗಿದ್ದಾವ ನೋಡ್ರಿ.
ಚಂದ ಆಗ್ಯಾವಲ್ಲ. ಹ್ಞೂ
ಸ್ಪಾಂಜಿ ಆಗಿನೂ ಬಂದವ ಮತ್ತು ನೋಡ್ರಿ, ಮೆತ್ತಗಾಗಿ ಮಸ್ತ್ ಸೂಪರಾಗಿ ಕಡಕ್ಕನ ಆಗ್ಯಾವ್ರಿ.
ಹ್ಞೂ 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 ಚಂದ ಆಗ್ಯಾವಲ್ಲ.
ಹಾಂ,
ಸುಮ್ ಹ್ಯಾಂಗಾರ ಮಾಡೋದು ಹಿಂದ್ಕಿನ ಮಂದಿ.
ನೀವೆಲ್ಲರೂ ಕೂಡ ಮಿಕ್ಸ್ ಹಾಕಿರಾಡ್ರಿ, ಈಗಿನವ್ರು ಕೂಡ ಹಿಂದಕಿಲ್ಲರು ಕೂಡ. ಅಯ್ಯೇ ಅಯ್ಯೇ, ನಾವು ಕವಿತಾ ಮಮ್ಮಿ
ಏ ತೋರ ಸೊಕ್ಕ ಬಟ್ಟಿ ತುಂಬ ತಗೋ, ಅರ್ಧ ತಿಂದೇನು.
ನಾ ಅಷ್ಟೇ ಆಗೈತ್ರಿ ನಮ್ದು.
ಯಾಕಾಗಂಗಿಲ್ಲ ಬಿಡು, ಏನ್ ನಾವು ಹೋತಾವ.
ಕೇಳಾರಿ. ಅಯ್ಯ, ಬಾಯಿ ತಕೊಂಬರ್ರಿ, ಯಾರು ತಿನ್ರಿ.
ಏ ಬಾಯಿ ತಗೊಂಬರ್ರಿ, ಹೋಗು.
ಮಾವ ಹಾಳಾತದತ್ತಾರಿ ನಿಮ್ಮ ಮಗ. ನೋಡ್ರಿ, ಅವ್ರಿಗೆ ಕೆಲ್ಸಿಗೆ ಹಚ್ಚಿದಂಗೆ ಆತ್ ನಾವು ಬಂದು. ಬರ್ರಿ ಪಡ್ಡರೆ ಮತ್ತು ಅತ್ತಿ ಕೈಯಿಂದ ಸುಡು ಸುಡು ತಿನ್ನಮ್ರಿ. ನಾಷ್ಟ ಮಾಡ್ತೀವ್ರಿ. ಈಗ ಹೊರಟಿದ್ದೀವಿ ನೋಡ್ರಿ. ಇಲ್ಲಿ ಬಂದ್ರೆ ಒಂಥರ ಮನಸ್ಸು ಪ್ರಸನ್ನ ಅಂತ ಅನಿಸ್ತೈತಿ ನನಗಂತ್ರೂ. ಕವಿತಾ ಮಮ್ಮಿ ಬಲ್ಯಾಕ ಬಂದ್ರಿ ಒಂಥರ ಖುಷಿ ನಮಗೆ ಯಾವಾಗೂ. ಇವ್ರಿಗೂ ಆತು, ನಮಗೂ ಆತು. ಇವ್ರಂತೂ ತಾಯಿಕಿನ ಹೆಚ್ಚಿಗೆ ಅವ್ರಿಗೆ ಪಾಲಿಸ್ತಾರೆ ನೋಡ್ರಿ. ಅವ್ರು ಹೇಳಿದ್ದು ನಮ್ಮ ಅತ್ತಿ ಹೇಳಿದ್ದು ಕೇಳಿಕಂದ್ರು ಕವಿತಾ ಮಮ್ಮಿ ಹೇಳಿದ್ದು ಕೇಳ್ತಾರೆ ಇವರು. ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ನೋಡಂಬರ್ರಿ. ನಾ ಈಗ ಈ ಮನೆ ಕಡೆ ಬಿಟ್ಟು ಮತ್ತು ರಿಟರ್ನ್ ಯಜಮಾನ್ರು ಅವ್ರು ಬೇರೆದವ್ರದ್ದು ಗಾಡಿ ತೊಗೊಂಬಂದಾರ್ರಿ, ಹೊರಟಿದ್ದಾರೆ ಈಗ. ಮತ್ತು ಅವ್ರ ಕೆಲಸ ಐತೆ ಅಂತೇಳಿ, ಗೊತ್ತಿಲ್ಲ ಏನೈತಿ ಕೆಲಸ. ಇವತ್ತು ಸೋಮವಾರ ಸುಟ್ಟಿ ಐತೆ ಅಂಗಡಿ, ಬಟ್ ಏನೋ ಬೇರೆ ಕೆಲಸದೊಳಗೆ ಹೊಂಟೀನಿ ಅಂತಂದರು, ಬರ್ರಿ ಅಂತಂದೆ ನೋಡ್ರಿ. ಈಗ ಮನೆಗೆ ಹೋಗ್ಬೇಕು ನಾನು. ಬಿಸಿಲು ಇಲ್ರಿ ಅಂದ್ರೂ ಜಳ ಅಂತೂ ಕಂಡಪಟ್ಟಿ ಅಂದ್ರೆ ಕಂಡಪಟ್ಟಿ ಜಳ ಐತೆ ನೋಡ್ರಿ. ಬರ್ರಿ, ಈಗ ಮ್ಯಾಗ ಹೋಗಮ್.
ಹೇ ಅಂಬೆ.
ಕಿಸಿದಾಗ ಇಟ್ಟು ಹೆಂಗೆ ಅಸಹ್ಯ ಮಾಡ್ತಾ ನೋಡವ. ಯಜಮಾನ್ರಿಗೆ ಪಿಲ್ಲು ಮಾನೆಹಣ್ಣು ತಂದೇನು ಅಂತ ಕೇಳಿದೀನಿ ರೀ ಇನ್ಯಾಗ. ಹ್ಞೂ ಅಂತಂದ್ರು ಅವರು. ಕೊಡು ಅಂತಂದ ಚಾವಿ ಕೊಟ್ರು ಕೈಯಾಗ. ಇದು ಅಂಬೆ ಐತೇನೋ ಅಂತ ಕೇಳ್ತಾನೆ. ಅಂಬೆ ಅಂದ್ರೆ ಮಾನೆ ಹಣ್ಣು ರೀ. ಅದಕ್ಕೆ ಪಪ್ಪ ಕಿಸೆದಾಗ ಇಟ್ಕೊಂಡಾರ ನಿಂದ್ರ ನಾ ಹೇಳತ್ತೀನಿ ನೋಡ್ರಿ. ಮೊದಲು ಪಪ್ಪಾಗ ಅದು ರಿಮೋಟ್ ಕಂಟ್ರೋಲ್ದು ಕಾರಿಂದು ಚಾರ್ಜರ್ ತೊಗೊಂಬ ಅನ್ನು. ಪಿಲ್ಯ ಬಿಡ್ಬಾಡ್ ನೀ ಬೆನ್ನತ್ತು ಏನ.
तुझं आताच कामाला तरी बी.
ಇಷ್ಟೊತ್ತನ ಅವರು ಹೊರಗಡೆ ಹೋಗಿದ್ರಿ, ಈಗ ಬಂದ್ರು ನೋಡ್ರಿ ಯಜಮಾನ್ರು. ನಮ್ಮ ಓನರ್ ಅಂಟಿಯರ್ ಬಂದಿದ್ರು, ಅವ್ರು ಕೂಡ ಮಾತಾಡ್ಕೋತ ನಾನು ಕೂತೆ. ಇಲ್ಲಿ ನೋಡ್ರಿ ನಮ್ಮ ಸ್ನೇಹ ಆಣಿಕಲ್ ಆಟ ಆಡಕತ್ತಾಳ ನೋಡ್ರಿ. ಒಬ್ಬೇಕಿನೇ ಆಟ ಆಡಕತ್ತಾಳ ಆಣಿಕಲ್ಲ. ಮನಸ್ಸು ಬರ್ತಾ? ನಾವು ಸಣ್ಣವ್ರಿದ್ದಾಗ ರೀ ಮಸ್ತ್ ಆಡ್ತಿದ್ವಿ ಆಣಿಕಲ್ಲು, ಕುಂಟ್ಲಿಪಿ ಮತ್ತು ಯಾವ್ಯಾವೋ ಆಡ್ತಿದ್ವಿ ರೀ, ನೆನಪಿಲ್ಲ ಈಗ. ಊರ ಕಡೆ ಹೋಗೋ ನಮ್ಮ ಮಕ್ಕಳೆಲ್ಲ ಸೇರಿ ಆಟ ಆಡೋತ್ನ್ಯಾಗ ನಮ್ಮ ಮೆಮೊರಿಗಳು ನೆನಪಾಗ್ತಾವ ನೋಡ್ರಿ ನಮಗೆ. ಈ ಸರಿ ಊರಿಗೆ ಹೋಗಿ ಬಂದ್ಮ್ಯಾಗ ಈಕೀಗ ಆಣಿಕಲ್ಲು ಆಡೋ ಹುಚ್ಚು ಭಾಳ ಆಗೈತೆ ನೋಡ್ರಿ ಸ್ನೇಹ. ಹೌದಲ್ಲ ನೋಡ್ರಿ, ಎಷ್ಟು ಚಂದ ಕುತ್ಕೊಂಡು ಆಟ ಆಡಕತ್ತ. ನಾನು ಅಂಕರ್ ಇಲ್ಲೇ ಕೂತೀನಿ ನೋಡ್ರಿ. ಆಗಲೇ ಹೋಗಿ ಬಂದ ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿಲ್ಲ, ಯಾಕಂದ್ರೆ ಮತ್ತೆ ಇನ್ನ ಹೊರಗೆ ಹೋಗೋದೈತೆ ನಮ್ಗೆ. ಮಳೆ ನೀರು ನೋಡ್ರಿ ಹೆಂಗೆ ನಿಂತಾವ. ಪೈಪ್ ಅಂತರದ ಅಲ್ಲೇ ಬಿಟ್ಟಂಗೆ ಬಿಟ್ಟಿದ್ದಾಗೈತಿ. ಒಂದು ಕಡೆ ಒಳಗೆ ಹಾಕೈತಿ, ಇನ್ನೊಂದು ಕಡೆ ಏನೈತಿ ಅವು ನೀರು ಪದೇ ಪದೇ ಬಾಯಲ್ಲೇ ಜಗಿ ತೊಗೊಳಕ್ಕಾಗಲ್ಲ, ಯಾಕಂದ್ರೆ ಒಂಥರ ಉಪ್ಪು ನೀರು ಯಾವಾಗ ತೊಳೆದಿರ್ತೈತಿ ಏನ್ರಿ ಹಂಗೆ ಅಂತೇಳಿ. ಹಂಗಾಗಿ ಜಗಿದ ಮ್ಯಾಗ ಮತ್ತೆ ಒಳ್ಳೆ ಅಕ್ಕಿ ಎಲ್ಲಾಗ ಬಿಟ್ಟು ಮ್ಯಾಗ ಒಜ್ಜಿ ನೀರು ಬಿಟ್ರೆ ಅದೇನೈತಿ
नाही पप्पा. आम्ही केलं
ನೀರು ಚಲೋ ಬರ್ತಾವಂತೇಳಿ. ತಲೆ ಒಂದು ನುಸಕತ್ ಬಿಟ್ಟೈತಿ, ಮಾಡೋಕ್ಕೊಂದು ಕಂಡಪಟ್ಟೆ ತಲೆ ನುಸಕತ್ತಂಗೆ ಆಕತೈತ್ರಿ. ಮುಖ ಒಂಥರ ಒಣಗಿದಂಗೆ ಒಣಗಿದಂಗೆ ಆಗೈತೆ ನಂದಂತ್ರ, ಸಣ್ಣಗ ಗುಳ್ಳಿದ್ದಂಗೆ ಕಾಣ್ಸಕತ್ತಾವ ನೋಡ್ರಿ. ನಿದ್ದೆ ಆಗಿಲ್ಲ ಏಸ್ ದಿನ ಆತು ಈಗ. ಅರ್ಧ ನಿದ್ದೆ ಅರ್ಧ ಎಚ್ಚರಿಕೆ. ಈ ಕಡೆ ಪೂರಾ ಸರ್ದ್ ನಿದ್ದಿನೂ ಹತ್ತಲ್ಲ, ಈ ಕಡೆ ಪೂರಾ ಎಚ್ಚರಿಕೆನೂ ಇಲ್ಲ. ಅರ್ಧಂಬರ್ಧ ಎಚ್ಚರಿಕೆ ಅರ್ಧಂಬರ್ಧ ನಿದ್ದೆ ಅಂತಾರಲ್ರಿ, ಆ ಥರ ಆಕತ್ತಿ ಬಿಟ್ಟೈತಿ ಈಗ ಇತ್ತೀಚೆಗೆ. ಹಾಗಾಗಿ ಒಂಥರ ಮೈಂಡ ಸ್ವಲ್ಪ ಫ್ರೆಶ್ನೆಸ್ ಅನ್ನೋದು ಕಡಿಮೆ ಆಗೈತೆ ನೋಡ್ರಿ. ಮೊಬೈಲ್ ತೊಗೊಂಡ್ರೇನು? ಬರ್ರಿ ಫ್ರೆಂಡ್ಸ, ಈಗ ಮತ್ತೆ ಮನೆ ಕಡೆ ಹೋಗ್ಬೇಕ್ರಿ. ನನಗಂತೂ ಊಟ ಅಂಕರು ಹೋಗಿಲ್ಲ, ಅಲ್ಲಿ ಕೆಲಸ ಯಾವಾಗ ಒಮ್ಮೆ ಆಗುತ್ತೆ ಅನ್ನಂಗೆ ಆಗ್ಬಿಟ್ಟೈತೆ ನನಗಂತೂ. ಈ ಕಡೆ ಹೆಂಗೆ ಆಗತ್ತದಂದ್ರೆ ಒಟ್ಟು ಮನಿದು ಯಾವಾಗ ಮುಗೀತದಪ್ಪ ಅನ್ನಂಗೆ ಅನ್ಸಕತ್ತೈತಿ. ಇವ್ರಿಗೆ ಒಂದು ಟೈಮ್ ಇರ್ಲಂತ ಇವ್ರು ಓಡಾಡ್ತಾರ, ಪಾಪ ಇವರು ಕೆಲ್ಸಿಗೆ ಹೋಗ್ತಾರ. ನನಗೆ ಒಂದು ತಿಳಿದ್ರೆ ಒಂದು ತಿಳಿಯಂಗಿಲ್ಲ, ಏನಿದ್ರು ಇನ್ನು ಮುಂದೆ ಇಟ್ಕೊಂಡು ಕೆಲಸ ಮಾಡ್ಕೋಬೇಕು. ಹಾಗಾಗಿ ಇನ್ನೊಂದು ಭಾಳ ಬೇಜಾರು ವಿಷಯ ಐತಿ, ಅದೇನಂತೇಳಿ ನಿಮಗೆ ಮತ್ತೆ ಯಾವಾಗಾರ ಹೇಳ್ಕೊತೀನಿ. ಪ್ಲಾಟಿನ ಕಡೆ ಬಂದು ನೋಡ್ರಿ ಈಗ ಹೊಸ ಮನೆಗೆ. ಲಿಫ್ಟಿನ್ಯಾಗ ಹೋಗೋಣ ಬರ್ರಿ. ಈಗ ಸೆಕೆಂಡ್ ಫ್ಲೋರಿಗೆ ಬಂದು ನೋಡ್ರಿ ನಮ್ಮ ಪ್ಲಾಟ್ನ್ಯಾಗ. ಈಗ ನಾವು ಮನೆ ನೋಡಿದ್ರಿ, ಕೆಲಸ ಮಾಡೋ ಅಣ್ಣ ಅಳತಿ ತಗೋರತ್ ನಾನಂದೆ, ಇವ್ರು ಬ್ಯಾಡ ಈಗ ಏನು ಮಾಡ್ಸೋಣ ಬೇಡ ಅಂದ ಇವರು. ಮತ್ತು ಒಳ್ಳೆ ಮುಳ್ಳೆ ಆಗಂಗಿಲ್ಲ ರೀ, ಅದಕ್ಕಂತೇಳಿ ಸ್ವಲ್ಪ ಅಳತಿ ಕೊಡಕ್ಕೆ ಕರ್ಸಿವಿ ನೋಡ್ರಿ. ಇವ್ರಿಗೆ ಎಲ್ಲೇ ಹೋಗಿದ್ರು, ವೇಟ್ ಮಾಡಿದ್ವಿ. ವೇಟ್ ಮಾಡಿ ಏನೈತಿ ಏನೇನು ಎಲ್ಲೆಲ್ಲಿ ಬೇಕಲ್ಲಿ ಸ್ವಲ್ಪ ಮಾಡಿಸ್ಕೋಬೇಕಂತ್ರಿ.
ठीक है, ठीक है, ठीक है, रखो। पिताजी, थोड़ा फोन लगाओ।
ಇಲ್ಲಿ ಒಬ್ಬರು ನಮ್ಮ ಮಾವಾರು ಬಂದಾರ ನೋಡ್ರಿ. ಅಪ್ಪ. ಫ್ರೆಂಡ್ಸ ನೋಡ್ರಿ, ಪ್ಲಾಟ್ ಕಡೆ ಬಂದಾಗ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಒಬ್ರು ಇಲ್ಲೊಬ್ರು ಬಂದೇ ಬರ್ತಾರೆ ನೋಡ್ರಿ, ಸಿಗ್ತಾರ, ಖುಷಿ ಆಗ್ತೈತೆ ನಮಗೂ. ಆದ್ರೆ ಮನೆ ಕೆಲಸ ಇನ್ನೂ ಯಾವಾಗ ಆಗ್ತೈತೋ ಏನಾಗ್ತೈತೋ ಅಂತೇಳಿ ಎಲ್ಲರೂ ಕೇಳ್ತಿರ್ತೀರಿ. ಆದಷ್ಟು ಬೇಗ ನಿಮ್ಮ ಎಲ್ಲರ ಜೊತೆ ಶೇರ್ ಮಾಡ್ತೀನಿ.
ನನ್ನ ಹೆಸರು ಹೇಳು. ತಮ್ಮ ವಾಲಿಗಳು ಬೀಗರಿ ನಾವ. ಏ,
ಈಗ ಎಲ್ಲ ಅಳತಿಗೆ ಅವ್ರು ಎಷ್ಟೆಷ್ಟು ತರಬೇಕು ಏನಂತೇಳಿ ಬರೆದು ಕೊಟ್ಟಾರಿ. ಈಗ ತರಕ್ಕೆ ಹೊಂಟೇವು ನೋಡ್ರಿ ಈಗ. ಹಾಂ, ಕಲ್ಲಿತ್ರಿ ತಳಗಲ್ಲಿ, ನೋಡಿ ಬರ್ಬೇಕಿಲ್ಲ. ನಾವೀಗ ಬಂದಿದ್ರಿ MIDC ಅಂತ ನೋಡ್ರಿ ಇದು ಏರಿಯಾ. ಸೊ ಇಲ್ಲಿ ನಮ್ಗೆ ಮನೆಗೆ ಏನೇನು ಕಲ್ಲುಗಳು ಬೇಕು, ಗ್ರಾನೈಟ್, ಟೈಲ್ಸ್, ಕಡಪ, ಮಾರ್ಬಲ್ ಪ್ರತಿಯೊಂದೂ ಕೂಡ ಇಲ್ಲಿ ಸಿಗ್ತಾವ್ರಿ. ನಮ್ಗೆ ಈಗ ಮನೆಗೆ ಬೇಕಾಗಿರುವಂಥದ್ದನ್ನು ತೊಗೊಳಕ ನಾವು ಬಂದೀವಿ. ಬರ್ರಿ ಹೋಗಮ್. ಹೇಳ್ರಿ, ವೈಟ್ನಿಗೆ ಒಂದೇ ನಮೂನಿದೊಳಗೆ ಬರ್ತಾವಲ್ಲ ಫುಲ್. ಹಾಂ.
हे काय देत नाही, फक्त हे प्लेन देतो. असं मध्ये रेषा येते.
ಹಾಂ, ಅದು ಓಮರ್ ಇಂಥವೇ ಹಾಕ್ಯಾರಲ್ಲ.
ಹಾಂ, असंच घातलं त्यानं ಅಂಥವು ಹಾಕೋದು.
असं चालतं.
ಇಲ್ಲಿಲ್ಲ, ಇಂಥದ್ದು ಇಲ್ಲ, ಅದು ಬೇರೆ. ಇದ್ರೊಳಗೆ ತೆಗೀರಿ ನಾನು ಯಾವಾಗ.
ಈಗ ತಗೋ.
ಇದು ಬೇಡ ಅಂದ್ರಿ, ತೆಗೀರಿ. ಇನ್ನು ವೈಟ್ನೊಳಗೆ ಏನೇನು ಡಿಸೈನ್ ಅದ ವಿಡೋನ ಆತದ.
ಹ್ಞೂ, ಪೂರ ವೈಟ್ ಹಾಕೋದೇನು?
ಹ್ಞೂ, ಸ್ವಲ್ಪ ಇದು ಐತಿ, ಮಬ್ಬ ಐತಿ.
ಹಾಂ, ಇದು ವೈಟ್ ನೋಡಿ.
ಹಾಂ, ಇದು ವೈಟ್ ಅದು.
ಏ, असं दिलं ना त्यांना.
ಓಮ ಹಾಂ, ಅವ್ರು ಇಂಥವು ಹಾಕ್ಯಾರ.
हे असे असं कर.
ಇದು
ಇದ್ರೊಳಗೆ ಮತ್ತೆ ವೈಟ್ನಾಗ ಮತ್ತೆ ಏನ್ರ ಅದಾವ ನೋಡ್ರಿ.
आपण आवाज करतो या. आता प्लेन व्हाईट घ्या पूर्ण.
हां, पूर्ण प्लेन व्हाईटच द्या.
प्लेन देतो आता काय.
पूर्ण प्लेन व्हाईट इडवलं.
ಹ್ಞೂ, ಪ್ಲೇನ್ದಾಗೆ ಬೇಕು ಬಿಡ್ರಿ.
पूर्ण व्हाईटच द्या.
असं रेषा बिषा नको, पूर्ण प्लेन देतो.
हां, पूर्ण प्लेन व्हाईट काय दिसून स्टाईल.
ರೇಷನ್ಕು ಅಲ್ಲೇ ರೀ.
त्याच्यापेक्षा प्लेन व्हाईट येतात.
ಈ ಸ್ವಲ್ಪ ಜಾಸ್ತಿ ಪಾಲಿಶ್ ಕಂದಂಗೆ ಕಾಣಿಸ್ತದಲ್ಲ.
ಅಲ್ಲ,
त्याला पॉलिश कमी आहे का?
ಅದರ ಮಡ್ಡು ಕಾಣಿಸ್ತದ.
ಮಾಡಿಲ್ಲ. ಇದು ಕಲರ್ ಗ್ರೇಶ್ ಕಲರ್ ಅದ, ವೈಟ್ ಇಲ್ಲ ಅದು.
ಹಾಂ,
ಅದೇ ಅದೇ ರೀ.
ಅದು ಗ್ರೇಶ್ ಕಲರ್ ಅದ, ಇದು ವೈಟ್ ಕಲರ್ ಅದ.
ಇದು
ಈ ವೈಟ್ ಅಂದ್ರೆ ನಿಮ್ಗೆ ಹಿಂಗೆ ಬರ್ತದೆ ವೈಟ್.
ಅದು ಹಾಂ ಹಾಂ
ಇದು ರೇಷ ಬರಲ್ಲ, ಬರೀ ಪೂರ್ಣ ಪ್ಲೇನ್ ವೈಟ್ ಬರ್ತದೆ.
ಹಾಂ, ಅದು ಅದೇ ಎಲ್ಲಿ ಅದ್ರಿ? ಇದು ಬೇರೆ ಅದು.
ಇಲ್ಲ, ಡಿಸ್ಪ್ಲೇಗೆ ಇರಲ್ಲ ಅದು, ಪ್ಲೇನ್ ವೈಟ್ ಬರ್ತದೆ.
ಪ್ಲೇನ್ ಅವ್ರು ಹಾಂ ಬಾಕ್ಸ್ನಾಗ ಇರ್ತಾವಣ.
ಹಿಂಗೇನ್ರಿ?
ಪ್ಲೇನ್ ವೈಟ್ ಐವೇ ರೀ.
ಹಾಂ,
ಹಾಂ,
ನೀವು ವೈಟ್ ಬೇಕಂದ್ರೆ ವೈಟ್.
ಪಾಲಿಶ್ ಹಿಂಗೆ ಬರ್ತದೇನ್ರಿ?
ಹಾಂ, ಇದು ಪಾಲಿಶ್ ಹಿಂಗೆ ಬರ್ತದೆ.
ಹಾಂ, ಇದೇ ಇರಲಿ ಹೌದು.
ಇದು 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 ಪಾಲಿಶ್ ಅದೇ ಇದು ಬಿ.
ಅದೇ ಪೂರ ವೈಟ್,
ಅಷ್ಟು ಇದು ಅನ್ಸಲ್ರಿ. ಇದಕ್ಕೆ ಅದಕ್ಕೆ ಸ್ವಲ್ಪ ಚೇಂಜಸ್ ಅನ್ನಂಗೆ ಅನ್ಸ್ಬೋತದ್ರಿ ನಂಗೆ.
ವೈಟ್ ಹಿಂಗೆ ಇರ್ತದೆ ರೀ.
ಪೂರಾ ವೈಟ್ ಕೊಡ್ರಿ ಬಸ್.
ಹ್ಞೂ,
ವೈಟ್ ಹಿಂಗೆ ಇರ್ತದೆ ಪಾಲಿಶ್ ಅದು.
ನಮ್ಗೆ ವೈಟ್ ಕೊಡ್ಸೋದಲ್ಲ, ಪೂರಾ ವೈಟ್.
ಆಯ್ತು ತಗೋರಿ. ಹಾಂ,
ಅದು ಬ್ರೌನ್.
ಹ್ಞೂ, ಗ್ರಾನೈಟ್ ಗ್ರಾನೈಟ್ ಇಲ್ಲ, ಗ್ರಾನೈಟ್ ಗ್ರಾನೈಟ್ ಎಲ್ಲ ಆಮೇಲೆ. ವೈಟ್ ಹಾಂ,
ಇದು
ಹಾಂ, ಎಷ್ಟು ಎಷ್ಟು ಆಗ್ತದೆ?
ನಾಳೆ ಸಂಜೆ ನಾಳೆ ಸಂಜೆ. ಅದ್ರಾಗ ಯಾಕಂದ್ರೆ ಎಲ್ಲ ಡಬಲ್ ಪಾಲಿಶ್ ಅವು.
ಹಾಂ ಹಾಂ, ನೀವು ಹೆಂಗೆ ಯಾವಾಗ
ಮಾಪ್ ಕನ್ಫರ್ಮ್ ಮಾಡ್ರಿ ಸರ್. 83 1, 62 17, 68 1, 23 14 ವರೆಗೆ ಮಾಪಿಲ್ಲ.
ಹ್ಞೂ, ಟಿಫಿನ್ ಮಾಡೋ ಕುಂದಿರ್ತಾನೆ ಕಮ್ಮಿ ಮಾಡಿ.
ಕಮ್ಮಿ ಇದ್ರೆ ಏನು ಮಾಡಿದ್ರು? ಕನ್ಫರ್ಮ್ ಮಾಡಿ ಕೇಳಮೇನು. ವಾಟ್ಸಪ್ ನಂಬರ್ ಇದ್ರೆ ಹಾಕ್ರಿ ನೋಡ.
ಏ, ವಾಟ್ಸಪ್ ನಂಬರ್ ಆದ ಅವ್ನಿಗೆ ಕೇಳಂತ್ರಿ.
ಅವ್ನಿಗೆ ಕೇಳಲ್ಲ ಫೋನ್ ಹಚ್ಚಿ
ನೀವು
ಹಾಂ
ಕೇಳ್ರಲ್ಲ, ಫೋನ್ ಹಚ್ಚಿ ಮತ್ತೆ ಸುಮ್ಮನೆ ಕಟಿಂಗ್ ಆಗ ಮತ್ತೆ ನಾವು ರಿಟರ್ನ್ ತೊಗೊಳಲ್ಲ ಸರ್.
ಹಾಂ, ಹೌದು ಹೌದು.
ಈಗ ನೀವೇ ಕೇಳ್ರಿ ಅವ್ನಿಗೆ ಹೆಂಗಪ್ಪ.
ಹೇಳಿ ಸರ್.
ಹ್ಞೂ,
ನಮ್ಮ ಬಿಲ್ ತಂದು ಕ್ರೆಡಿಟ್ ಕಾರ್ಡ್ ಶಿವರಾಜ್.
ನೋಡ್ರಿ, ಎಷ್ಟು ಬೇಕೋ ಏನಂತೆಲ್ಲ ಬರ್ಕೊಟ್ಟಿದ್ರಲ್ಲ, ಅವನ್ನೆಲ್ಲ ತೊಗೊಂಡೀವ್ರಿ. ಮತ್ತು ಈ ಥರ ಅವು ನಮ್ಮ ಸಾಮಾನುಗಳ್ನ ಈ ಥರ ಗಾಡಿ ಒಳಗೆ ಮಜೂರಿ ತೊಗೊಂತಾರೆ. ಗಾಡಿದು ಬಾಡಿಗೆ ಇದೆಲ್ಲ ತೊಗೊಂಡೇನೆ ಅಮೌಂಟ್ ಹೇಳ್ಯಾರ. ಸೊ ಸ್ಲಿಪ್ ನನ್ನ ಹತ್ರ ಐತಿ ರಿಸಿಪ್ಟ್, ನಾ ಮನೆಗೆ ಹೋಗೋಣ ತೋರಿಸ್ತೀನಿ. ಯಪ್ಪ, ಇವತ್ತೊಂಥರ ಖುಷಿ, ಒಂಥರ ಬೇಜಾರು. ಏನಂತ ಹೇಳ್ತೀನಿ ನಿಮ್ಗೆ ಹಂಗೆ. ಭಾಳ ದೂರ ಐತೆ ನೋಡ್ರಿ ಇದು, ದೂರ ಬಂದೀವಿ. ಬಟ್ ಮನಿದೊಂದು ಬಡ ಬಡ ಕೆಲಸ ಆತಪ್ಪ ಅಂದ್ರೆ ಅದೇ ಖುಷಿ ಆಗುತ್ತಾ. ನೋಡಮ್ರಿ, ಹೋಗನ್ರಿ.
ಹಾಸ್ಪಿಟಲ್ ಬಿಡು ನೋಡ.
ಯಾಕ ನಿಂದಿಲ್ಲೇನು?
ಅಮ್ಮ ಈಗ ಆಗ ಖಲಾಸ್ ಆಗ್ಯದ.
ಆಟೋ ವಾಪರಸಿರಿ.
ಬಿಡು.
ಎಷ್ಟಂತ ಇದಕ್ಕೆ?
70 ರೂಪಾಯಿ ಬಿಡು, ಹಾಸ್ಪಿಟಲ್ ಬಿಡು.
ಚಲೋ ಅದೇ ನಿಂದು. ಓಪನ್ ಇದ್ದಿದ್ದು ನೋಡಮ್ಮೇನು?
ಏ ಬೇಡ, ಚಲೋ ಅದ್ಲ ಕ್ವಾಲಿಟಿ 70 ರೂಪಾಯಿ ಮತ್ತೆ.
ಅದು
90 ರೂಪಾಯಿ.
ಅದಕ್ಕೆ ಇದಕ್ಕೆ ಫರಕ್ ಅದಲ್ಲ ಮತ್ತು. ಅದು 90 ರೂಪಾಯಿ ಅದ.
ಹ್ಞೂ.
ಇದು ತೆಗಿಯೇನ್ರಿ ನೋಡ, ತೆಗಿಯೇನ್ರಲ್ಲ. ಮೊನ್ನೆ ಸರಿ ಹಿಂಗೆ ಮಾಡಿ ಅದು ಏನು ನಾಲ್ಕು ಕಡ್ಡಿ ಇದ್ದಿದ್ದಿಲ್ಲ ಒಳಗೆ.
ಅದೇ ಥರ ಯಪ್ಪ ಫಾಡು बघू का फाडलेलं दे बघू.
100 ರೂಪಾಯಿ ಇಲ್ಲ ನಿನ್ನ ಬಲ್ಲಿ ಈಗ?
ಫೋನ್ಪೇ
ಅದೇ 100 ರೂಪಾಯಿ ಇಲ್ಲ ಒಟ್ಟು.
ಈಗಿಲ್ಲ. ಇದೆ ನೋಡು ಇಂಥದ್ದು ಇದರ್.
ಇದು ಓಪನ್ ಇದ್ದಿದ್ದಿಲ್ಲ ಅಂತ ಇಂಥದ್ದು.
ಅದೇ ಸೇಮ್ ಅದು ಇದು ಮತ್ತು ಅದು ಪಕ್ಕ ಇದು ಬೇಕೇನು ಹಿಂಗೆ ಆದ ನೋಡು.
ಹಾಂ, ಇರಲಿ.
ಕೋಳೇನು ಇದನ್ನೇ.
ರೆಡ್ ಕಲರ್ದಾಗ ತಗೋರಿ ಪಡ್ಡಿ, ಇದು ಕಲರ್ ರೆಡ್.
ಕೊಡು. ಏ ಬಾಬಾ, ಏ ಲಾಲ್ ಕಲರ್ ಐತದೆ.
ಹ್ಞೂ, ಬರೋದು ಸರ್.
चाळीस नाही सुट्टे हाय थोडाचे ಮದರ್.
ಎರಡು ತೊಗೊಂಡ?
ನಾವು ಅದು ಎಷ್ಟನ್ನ 70 60 ರೂಪಾಯಿ ಕೊಡ್ತಾನಲ್ಲ.
ಹ್ಞೂ.
70 ರೂಪಾಯಿ 60 ತೊಗೊಂಡು ನೋಡಿ.
ದಮ್ಮ. ಸೊ ಇವಾಗ ನೋಡ್ರಿ, ಕಸ್ಬರ್ಗಿ ತೊಗೊಂಡೆ. ಮನ್ಯಾಗ ಸ್ವಲ್ಪ ಹಾಳಾಗಾಗಿತ್ತು ಕಸ್ಬರ್ಗಿ, ಹಂಗಾಗಿ. ಮತ್ತು ಇಲ್ಲಿ ಬಂದ್ರೆ ಮನ್ಯಾಗೆಲ್ಲ ಹುಡುಗರು ಅದ ನೋಡ್ರಿ, ಏನೂ ತೊಗೊಂಡು ಹೋಗೋದಕ್ಕೆ ಆಗಲಿಲ್ಲ. ಮನೆ ಸಣ್ಣ ಹುಡುಗರು ಇದ್ರ ಎಲ್ಲಿಗಾರ ಹೋಗಿ ಬಂದ್ರ, ಯಾರು ಮನೆಗೆ ಬಂದ್ರ ಕೈನ ನೋಡ್ತಿರ್ತಾರೆ. ಹಾಗಾಗಿ ಮತ್ತೇನಾದರೂ ಸ್ವಲ್ಪ ಸಂಜೆ ಟೈಮ್ ಆಗಿತ್ತು ನೋಡ್ರಿ. ಸೊ ಹಾಗಾಗಿ ಇವಾಗ ಏನೈತೆ ನೋಡ್ರಿ, ಸ್ವಲ್ಪ ಸಮೋಸ ತೊಗೊಂಡ್ರೆ ಆಯಿತು ಅಂತೇಳಿ ಯಜಮಾನ್ರು ನಿಂತಿದಾರ, ಮಕ್ಳಿಗೋಸ್ಕರ ಸಮೋಸ ತೊಗೊಳಕತ್ತಾರ ನೋಡ್ರಿ. ಮನೆಗೆ ಬಂದು ನೋಡ್ರಿ, ಕಸ್ಬರ್ಗಿ ತೊಗೊಂಡ್ವಿ. ಪಿಲ್ಲು, ಏ ಪಿಲ್ಯ, ತಲೆ ಒಂದು ಭಾಳ ನುಸಕತ್ತೈತ್ರಿ ಇವತ್ತು. ಗೆ ವಾವ್, ಇಡೀ ಈಗ ತಗೋ. ಹಂಗೆ.
काय म्हणती?
काय नाही आणले तुला, नाही आणले, दिदीला आणले. ಎಲ್ಲಿ ಏನು ಇಡ್ತಿ? ತಗೊಂಡ್ ನಡಿ ಒಳಗೆ. ಹಿಂಗ ಕ್ಲೀನಿಂಗ್ ನಡ್ದೈತಿ. ಅಲ್ಲ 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 ಅಲ್ಲ, ನೋಡ್ರಿ, ಇವತ್ತು ಸೃಷ್ಟಿ ಅದ ಅನ್ನೋ ಧೈರ್ಯದ ಮ್ಯಾಗ ಹುಡುಗರ್ನೆಲ್ಲ ಮನ್ಯಾಗ ಬಿಟ್ಟು ನಾನು ಎಲ್ಲ ಹೋಗಿ ಕೆಲಸ ಮಾಡ್ಕೊಂಬಂದು ನೋಡ್ರಿ. ಚಿಂತಿಲ್ಲದಂಗೆ ಆತು ಒಂದು ಮನಿದು. ಮತ್ತಿನ್ನ ಅದು ಕೆಲಸ ನಡೆತ್ನ್ಯಾಗ ಒಂದಿಷ್ಟು ಹೋಗ್ಬೇಕು.
हे बघ मम्मी, ही काय म्हणली?
ಹಾಂ.
पहिला तू मला ना बोर झाला, पहिला तू गॅस पुस म्हणली.
ಹಾಂ.
मग मी करताना तर सरक मम्मी याला गेल्या परत मीच कराय करता म्हणून मला.
<laughs> ಆಂಟಿ ಬರೋಣ ತಾ ಮಾಡೋಕತ್ಲೇನೆ.
ಇಲ್ಲ ಆಂಟಿ.
ಹಾಂ.
ಗ್ಯಾಸ್ ತಿಕ್ಕಂತ ಹೇಳಿನಿಲ್ಲ, ಸಾಮಾನ್ ಕುಕ್ಕರ್ಸಾಕತ್ಲ ಅವನ್ನ.
ಹಾಂ. ಅಬ್ಬಾ ಬಾ ಬಾ, ಇದು ಇಂಥದ್ದು ಗೊತ್ತಿತ್ತ ನಿನಗೆ?
ಅದಕ್ಕ ನಾ ಬಂದ್ ತಿಕ್ಕಕತ್ಯ.
ಹಾಸ್ನಿಯ, ನೀ ಹಿಂಗೆ ಮಾಡ್ತಿ?
ಆ? ಇಲ್ಲ.
ಕುಕ್ಕರ್ಸದೆ ಯಾಕ?
ಟಪ್ ಟಪ್ ಕೂತು.
ನಾನ ಕುಕ್ಕರ್ಸಿಲ್ಲ ಎಂಥದಾದ್ರೂ ಕೆಲಸ. ನೋಡ, ನೋಡಿದ್ರಿ ನಿಮ್ಮ ಮಗಳು ಏನ್ರಿ ಸಾಮಾನು ಕುಕ್ಕರ್ಸಾತ.
ए ए, फॅन चालू आहे वर.
मम्मी, काय आहे?
ನಿಮ್ಮ ಪಪ್ಪ ಭಾಳ ಟೆನ್ಷನ್ ಕೊಟ್ರು ನಾ ಸಾಮಾನು ಮೇಲೆ ಸಿಡ್ ತೆಗಿಯಲ್ಲ. ನೀ ಇಟ್ಟೆ ಸಣ್ಣಕ್ಕಿದ್ದೀನಿ, ಸಿಡ್ ತೆಗಿತೀರಿ.
मग जरा आज त्याच्यावरच राग जात आहे आमचा, आम्ही काय करू?
ಹಾಂ, ಓ ತಗೋ, ಅದನ್ನ ಕಸಬರ್ಗಿ ಸೈಡಿಗೆ ಇಡು, ತಾಡ್ ತಗೋ. ಸುಷ್ಟು ಕೈ ತಕೋ, ಇರ್ಲಕ್ಕ ಕೈ ತಕೊಂಡ್ ತಿನ್ ಬರ್ರಿ, ಬಿಸಿ ಅದ.
अम्मू.
ಬರೋಣ ಮಕ್ಕಳು ಕೈ ನೋಡ್ತಾರ್ರಿ ಏನು ತಂದರು ಅಂತೇಳಿ. ಇವನಿಗೆ ಮಾನೆ ಹಣ್ಣು ಬೇಕಾಗಿತ್ತು, ತೊಗೋಬೇಕಂದ್ರೆ ನಮ್ಮ ಮನೆಯವ್ರು ಮಳೆ ಬಿದ್ದೈತಿ ಬ್ಯಾಡ ಅಂದ್ರೆ. ಚಲೋ ನಾಳೆಗೆ ನಾನು ಹೋದ್ರೆ ತೊಗೊಂಬರ್ಬೇಕ್ರಿ. ಆಯ್ತಲ್ರಿ, ಈ ವರ್ಷ ಏನೋ ಒಂದು ಎರಡು ಸರಿ ತೊಗೊಂಬಂದಾರ ನೋಡ್ರಿ ಯಜಮಾನ್ರು. ವರ್ಷಕ್ಕೊಮ್ಮೆ ಬರೋ ಹಣ್ಣು ಇನ್ನೊಂದು ಎರಡು ಸರಿ ತಿನ್ಬೇಕ್ರಿಪ್ಪ, ಏನು ಮಾಡೋದು. ಸ್ಟಾರ್ಟ್ ಮಾಡೋದ ಬಸವ ಜಯಂತಿ ಆಗನ ಸ್ಟಾರ್ಟ್ ಮಾಡೀವ್ರಿ. ಇಲ್ಲ ಅಬ್ಬ ಒಂದು ಸರಿ ತಂದಿದ್ರು ಸಿಂಧು ಬಂದ್ಮ್ಯಾಗ, ಅದಾದ್ಮ್ಯಾಗ ಮೊನ್ನೆ ಒಂದು ಬಾಕ್ಸ್ ತೊಗೊಂಬಂದಾರ. ಇವು ಲೋಕಲ್ ಇರ್ತಾವೆ ನೋಡ್ರಿ, ಹಿಂಗತೆ ಕೊಯ್ ತಿನ್ನೋ ಹಣ್ಣು ಇಲ್ಲ ಮತ್ತು ಓಪನ್ ಇಟ್ಟಿರ್ತಾರಲ್ಲ ಅಂಥವು ತಂದ್ರೆ ರುಚಿ ಅನ್ಸುತ್ತೆ, ಕಮ್ಮಿ ರೇಟು ಇರ್ತಾವೆ.
दिला मम्मी. हा.
ಕೊಟ್ಟು ಬಂದು.
कधी दे.
ಓಕೆ ಫ್ರೆಂಡ್ಸ್, ಒಂಚೂರು ಫ್ರೆಶ್ ಆಗ್ತೀನಿ, ಮತ್ತೆ ಸಿಗ್ತೀನಿ. ನೋಡಿರಿ, ಫ್ರೆಶ್ ಆಗಿ ದೇವ್ರ ಮುಂದೆ ದೀಪದ ಹಚ್ಚಿದೇನಿ ರೀ. ಸಮಾಧಾನ ಆದಂಗೆ ಆತು ನೋಡ್ರಿ, ಒಂಥರ ರಿಲ್ಯಾಕ್ಸ್ ಆದಂಗೆ ಆಯಿತು. ಇವತ್ತು ದಿನ ಇಡೀ ಕೆಲಸ ಕೆಲಸ ಅದ ಅನ್ನಂಗನ ಆಗ್ಬಿಟ್ಟಿತ್ತು ರೀ. ನನಗೆಲ್ಲ ಹೋಗೋದು ಬರೋದು ಸ್ವಲ್ಪ ಅದ್ರ ಮಾಹಿತಿ ಐತಪ್ಪ ಅಂದ್ರೆ ಮಾಡ್ಕೋತೀನಿ ಅನ್ನೋ ಧೈರ್ಯ ಇತ್ತು. ಬಟ್ ಯಜಮಾನ್ರ ಮುಂದೆ ಕರ್ಕೊಂಡು ಹೋಗ್ಲಾರ್ದದು ನನಗೆ ಆಗದೆ ಇರೋ ಮಾತಿತ್ತು ರೀ. ಹಾಗಾಗಿ ಸುಟ್ಟಿ ಇತ್ತು. ಮತ್ತು ಬಿಟ್ರೆ ಅವರು ಕೆಲಸ ಕೆಲಸ ನಾನು ಅದಿಗೆ ಬೀಳ್ತಾರೆ. ಸ್ವಲ್ಪ ಮನೆ ಕಡೆ ಮಾಡ್ಕೋಬೇಕು ಅನ್ನೋದು ಸ್ವಲ್ಪ ಅವ್ರಿಗೆ ಅವಸರದು ಕಡಿಮೆ ರೀ ಅವ್ರಿಗೆ. ಏ ಹೋಲ್ ಬಿಡು, ಮಾಡೋಣ ಬಿಡು ಅನ್ನೋ ಥರ ಅಂತಾರೆ. ನಮಗೂ ಅಲ್ಲದೆ ಸ್ವಲ್ಪ ಹೆಣ್ಮಕ್ಳಿಗೆ ಯಾವ್ದಾರ ಆಗಲಿ ಇವತ್ತು ಆಗ್ಬೇಕಂದ್ರೆ ಆಗ ಬಿಡ್ಬೇಕು ಅನ್ನೋದು. ಹಾಗಾಗಿ ಮಾಡ್ಕೊಂಬಂದೀವಿ. ರಾಯರು ನಮ್ಮ ಜೊತೆಗೆ ಅದಾರ.
ಏನೋ ಒಂದು ಮುಂದಿಂದು ಒಂದು ಒಳ್ಳೆ ಇನ್ನೂ ದಾರಿ ತೋರಿಸ್ತಾರಂತ ಅಂದ್ಕೊಂಡಿನಿ. ನಮಗೂ ಒಳ್ಳೇದಲ್ರಿ, ನಿಮಗೂ ಒಳ್ಳೇದಾಗಲಿ ಸ್ನೇಹಿತರೆ. ಚಹಾ ಕುಡಿದ್ರೆ ಸ್ವಲ್ಪ ರಿಲ್ಯಾಕ್ಸ್ದಂಗೆ ಆಗ್ತೈತಿ. ಏನೋ ಗೊತ್ತಿಲ್ಲ ಅದು ನಮ್ಮ ಉತ್ತರ ಕರ್ನಾಟಕ ಮಂದಿಗಾಗಿರ್ಬೋದು, ಯಾರಿಗೆ ಆಗಿರ್ಬೋದು. ಗುಳ್ಗಿ ಅಂಗಡಿನವರು ಒಂದು ಕಪ್ ಚಹಾ ಕುಡಿದ್ರೆ ತಲೆನೋವು ಕಮ್ಮಿ ಆಗುತ್ತೆ, ಚಂತನ ಎಲ್ಲ ಗಿರಾಕಿ ಮಾಡಿ ಮಾಡಿ ಅನ್ನಂಗೆ ಅವ್ರ ಫೀಲ್ ಇರ್ತೈತಿ. ಚಾದ ಅಂಗಡಿನವರು ಚಂತನ ಚಹಾ ಹಾಕಿ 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 ತಲೆನೋವು ಬಂದದಂತೇಳಿ ಟ್ಯಾಬ್ಲೆಟ್ ತೊಗೋತಾರೆ. ನಮ್ಮಲ್ಲಿ ಏನಿರುತ್ತಾ ಸೊಲ್ಯೂಷನ ಅದನ್ನು ಒಮ್ಮೊಮ್ಮೆ ಕಂಡು ಹಿಡ್ಕೊಳಂಗಿಲ್ಲ ರೀ, ಬೇರೆ ಕಡೆನೇ ಸೊಲ್ಯೂಷನ್ ಹುಡ್ಕಕ್ಕೆ ಹೋಗ್ತೀವಿ. ಈ ಇರೋದ್ರೊಳಗನೆ ಇರೋ ಸೊಲ್ಯೂಷನ್ನ ಅರ್ಥ ಮಾಡಿಕೊಂಡು ತಿಳ್ಕೊಂಡು ಹೋದ್ರೆ ಎಷ್ಟು ನೆಮ್ಮದಿ ಅಂತಿರ್ತೈತಿ. ಬಟ್ ಹಿಂಗೆ ಅಲ್ರಿ ಮನುಷ್ಯರ ಜನ್ಮ, ಇರೋದು ಬಿಟ್ಟು ಇಲ್ಲದೆ ಇರೋ ಕಡೆನೇ ಜಾಸ್ತಿ ಒಲವು ಅನ್ನೋದು ಅಂತ ಅನಿಸ್ತೈತಿ. ಈಗ ಯಾಕೆ ಇದು ಹೇಳಕತ್ತೀನಿ ಅಂದ್ರೆ, ಚಾ ಇಟ್ಟಿನಿ ರೀ ಸದ್ಯಕ್ಕೆ. ಇದು ಸ್ವಲ್ಪ ಕಡಕೈ ಕುದಿಲಿ, ಹಂಗೆ ಒಂಚೂರು ಅಲ್ಲ ಇತ್ತು, ಅಲ್ಲನ ಹಾಕಿನಿ. ಇವತ್ತು ಕಾಯಿಪಲ್ಯ ಏನಂದ್ರೆ ಏನೂ ಇದ್ದಿದ್ದಿಲ್ಲ ರೀ. ಒಂಚೂರು ಒಂದು ನಾಲ್ಕು ಮೆಣಸಿನ್ಕಾಯಿ, ಒಂದಿಷ್ಟು ಬೆಂಡೆಕಾಯಿ ಅದಾವೆ ರೀ, ಬೆಂಡೆಕಾಯಿ ಅದಾವು. ಮಧ್ಯಾಹ್ನ ನಾನು ಊಟ ಮಾಡಲಿಲ್ಲ ಮನ್ಯಾಗ, ಅಲ್ಲೇ ಒಂದು ನಾಲ್ಕು ಪಡ್ ತಿಂದಿನ ಅಂತೇಳಿ. ಮಧ್ಯಾಹ್ನದ್ದು ರೊಟ್ಟಿ ಅದಾವೆ ರೀ, ಸೃಷ್ಟಿ ಮಾಡ್ಯಾಳ ಇವತ್ತು ರೊಟ್ಟಿ. ಈಗ ರೊಟ್ಟಿ ಅದಾವೆ ರೀ. ಮತ್ತು ಅನ್ನ ಖಾಲಿ ಆಗಿದ್ದಂಗೆ ಐತಿ, ಸಾರು ಐತ್ರಿ ಒಂಚೂರು, ಬೆಂಡೆಕಾಯಿ ಪಲ್ಯ ಮಾಡ್ತೀನಿ. ರಾತ್ರಿಗೂ ನನಗೆ ಅಷ್ಟೇನು ಉಣ್ಬೇಕನ್ನೋದು ಅಪೇಕ್ಷೆ ಜಾಸ್ತಿ ಇಲ್ಲರಿ. ಇನ್ನೇ ಒಂದು ಸಮೋಸ ತಿಂದೆ ನಾನು, ಫ್ರೆಶ್ ಆಗಿ ಸ್ವಲ್ಪ ಸಮೋಸ ತಿಂದು ದೇವ್ರ ಮುಂದೆ ದೀಪದನ್ನ ಹಚ್ಚಿ ಈಗ ಚಾ ಇಟ್ಟಿನಿ. ಸ್ವಲ್ಪ ಇದು ಕಡಕ್ಕೈ ಕುದಿಲ್ರಿ. ಇನ್ನೊಂಚೂರು ಹಾಲು ಉಳ್ದ ನೋಡ್ರಿ, ಹುಡುಗರು ಬೋರ್ಮೆಟ್ ಹಾಕೊಂಡು ಕುಡಿತಾವ್ರಿ. ಇನ್ನೊಂಚೂರು ಕುದಿಲಿದ ಕಡಕೈ, ಸ್ವಲ್ಪ ರಿಲ್ಯಾಕ್ಸ್ ಕುಂಡ್ರಮ್. ಇಲ್ಲಿ ನೋಡ್ರಿ ಒತ್ತು ಮುಣಿಗೆ ನಡೀತಾವೆ ಇವೆಲ್ಲ ನಮ್ಮ ಮನ್ಯಾಗ.
ಪಪ್ಪಿ.
ಮುಂಜಾನೆ ಹಂಗೆ ಕುಂಡಿರ್ತಿದ್ದಿ, ಈಗ ರಾತ್ರಿ ಹೊತ್ನ್ಯಾಗ ಇಷ್ಟು ರೆಡಿ ಆಗ್ತಿದೇನ? ಹಾಂ.
पिलो.
ಹ್ಮ್.
पाणी दे.
ನೋಡ್ರಿ ಸೃಷ್ಟಿಕಾಗ ಈಗ ರಿಲ್ಯಾಕ್ಸ್ ಅನ್ನಂಗೆ ಅನ್ಸೈತಿ. ಸಾಯಂಕಾಲ ಹೊರಗೆ ವಾತಾವರಣ ಚಂದ ಐತ್ರಿ.
ಮಮ್ಮಿ, ಪಪ್ಪ मला स्केटिंग देते.
ಓಪ. ಏನ?
स्केटिंग.
ಮೊದಲ ರಿಮೋಟ್ ಕಂಟ್ರೋಲ್ ಕಾರಿಂದು ಚಾರ್ಜರ್ ತೊಂಬಾನ, ಆಮೇಲೆ ಸ್ಕೇಟಿಂಗ್ ಆಡಕತ್ತಿ. ನಾವು ಓದಲಲ್ಲಿ ಇದ್ದಿಲ್ಲ, ಅದೇನೋ ನೋವು ಪಿಡ್ದ ಸಿಗ್ತಾವಂತ.
हे काय?
ಹಾಂ, ಈಗ ನಾವು ಆ ಕಡೆ MIDC ಅಂತವ, ಆ ಕಡೆ ಬರೀ ಕಲ್ಲಿಂದು ಕಡೆ ಹೋಗಿದ್ವಿ. ಕೇಳಿದೆ ಕಾಕಾಗ, ಆ ಕಡೆ ಸಿಗಲ್ಲ, ಬೇರೆ ಕಡೆ ಸಿಗ್ತಾವ ನೋವು ಪಿಡ್ದಾಗ ಅಂದ್ರು. ಹಂಗಾಗಿ ಒಂದು ಚಾರ್ಜರ್ ವಯರ್ ಹಂಗೆ ಉಳ್ದೈತೆ ನೋಡ್ರಿ, ಯಾವಾಗ ಕೂಡಿ ಬರ್ತಾ ಗೊತ್ತಿಲ್ಲ.
स्केटिंग आणि वारी भी मिळत आहे.
तो रिमोट कंट्रोल खेळायला पाहिजे का नको? पप्पाला मागजा.
ಎಷ್ಟು ಅಂಜಾನೆ ನನ್ಗ.
ಯಾಕೆ, ಏನು ಮಾಡಿದಂತ ಪರಿ?
ಬರೇ ಅವ ಏನ್ರ ಕಾರ್ಪೊರೇಟ್ ಮುಕ್ಕೊಡಿ ಅನ್ನೋದು ಸುಮ್ಮ ಬಿಡ್ತಿದ್ನ.
ಈಗ ನೋಡಿ ಹೆಂಗೆ ಮುಕ್ಕೋತಾನ ಈಗ. ಹೇಳೋದ್ ಬೇಡ ಕೇಳೋದ್ ಬೇಡ. ಈಗ ಮಧ್ಯಾಹ್ನ ಒಂದ್ ಗಳಿಗೆ ಮುಕ್ಕೊಂಡಿದ್ನಂದ್ರೆ ಈಗ ಫ್ರೆಶ್ ಇರ್ತಾನವ. ಈಗ ಗಾಡಿ ಡೌನ್ ಆಗೈತೆ ಆಲ್ರೆಡಿ ಒಂದು. ಈಗ ಸ್ವಲ್ಪ ನನ್ನ ಬಾಜುಕ್ ಬಂದು ಮುಕ್ಕೊಳ್ಳವ, ಗಾರಗುರು ನಿದ್ದೆ ಹೊಡಿತಾನೆ ನೋಡವ. ಅದಕ್ಕೆ ನಾ ಮಧ್ಯಾಹ್ನ ಒಂದು ಗಳಿಗೆ ಮುಕ್ಕೋಸಿ ಎಬ್ಬಿಸ್ತೀನಿ. ಇಲ್ಲಿಕಂದ್ರೆ ಸಂಜೆ ಮಾಡಿ 7ಕ್ಕೆ ಮುಕ್ಕೊಂಡಂದ್ರೆ, 7, 7:30 ಮುಕ್ಕೊಂಡಂದ್ರೆ ಮತ್ತು 9, 9:30ಗೆ ಎದ್ದು ಬಿಡ್ತಾನೆ ನಾವು ಫ್ರೆಶ್ ಆಗಿ.
ಒಟ್ಟ ಮುಕ್ಕೊಂದಿಲ್ಲ ನೀವು ಹೋಗಿನ್ ಮುಕ್ಕೊಂಡ್
ಇನ್ನೊಂದು 20 ದಿನ ರೀ, ನಂದು ಎಲ್ಲ ಟೈಮ್ ಟೇಬಲ್ ಚೇಂಜ್ ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ಯಾರು ನೀ ಏನರ ಮಾಡ್ತಿ ರಾಜಾ?
मारल्या मम्मी कसलं ही चिठ्ठी.
ನೀ ಏನು ಮಾಡ್ತಿ ನಂಗೆ ಗೊತ್ತೈತಿ.
मम्मी, मी खेळायला जात होते.
ನೀ ಏನರ ಆಗೋಪನ್ ಮಾಡ್ತಿ ಅಂತೇಳಿ ಅಂತಾರೆ.
मग झोप झालं होतं तरी पण झोप म्हणली.
ಯಾಕವ್ವ ಅವ್ನಿಗೆ ಯಾಕೆ ಮುಕ್ಕೊಂದಿ ಮುಕ್ಕೊಂದಿ?
ಇಲ್ಲಿ ಡಬ್ಬಿ ಇದನ್ ಮಾಡ್ಯಾರ ಪ್ಲೌಡಿಲೆ.
ಹಾಂ.
ಅದ್ರ ಮ್ಯಾಗ ಹಾಕ್ಬಿಟ್ಟು ಟಪ್ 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 ಬಾರಿಸ್ತಾನ.
ಬಿದ್ದಂದ್ರಲ್ಲ ಅದು ಪ್ಲೌಡ್ ಐತದು, ತಳಗ ಹೋಗಿ ಮತ್ತೆ ಹಂಗೆ ಬಡಿಬೇಡ. ಅದ್ದಾರ ಐತದು, ಪ್ಯಾಂಟುಣಿಗೆ ಇರಲಿ, ಹಂಗೆ ಮಾಡಬಾರ್ದಪ್ಪ.
मम्मी, दीदी आहे बघ.
ಹಾಂ.
ते गाडी नाही बघ.
ಹ್ಞೂ.
तिथं चढून ना माझ्या पहिली बघ, ते बघायला लागले.
ಹ್ಞೂ. ಹ್ಞೂ ಹ್ಞೂ.
हे दीदी.
तसं करू नको.
ते हे बघ मम्मी.
ಹಾಂ.
कंपाऊंड.
ಹಾಂ.
काय कारभार करताय करायला चढले मी.
ಹ್ಞೂ, राहू दे, सोड बाई.
मम्मी.
ಹಾಂ, ಇರಲಿ, ಇಬ್ಬರದು ಪಿರಾದಿ ಬಂದ್ ಮಾಡ್ರಿ ಈಗ, ಸಾಕೀಗ.
पाय ठेवले असं.
ಯಜಮಾನ್ರು ಚಹಾ ಕುಡಿಯಾಕತ್ತಾರಿ. ಒಂದು ಸ್ವಲ್ಪ ಭಾಳ ಕುದ್ದು ಬಿಟ್ಟೈತಿ ಚಹಾ, ಕಪ್ಪಗಾಗೈತಿ. ನಾ ಮ್ಯಾಗ ಒಂದನಿ ಹಾಲು ಹಾಕ ಒಂದಿನಿ, ಚಾ ಚೆಲ್ಬಿಟ್ರಿ ಸ್ನೇಹ.
पप्पी, थंड दूध पिणार आहे मी.
ಒಮ್ಮೊಮ್ಮೆ ಹೇಳೋದಕ್ಕಿಂತ ಮಾಡೋದೇ ಬೇಷ್ ಅನ್ಸುತ್ತೆ.
थंड दूध आणि थंड दूध मध्ये बॉर्नव्हिटा घालून रे.
ಈಗ ಇಷ್ಟೊತ್ತನ ಓಡಾಡಿ ಬಂದೀವಿ, ಮಾಡೀವಿ, ಮ್ಯಾಗ ತಳಗ ಅಡ್ಡಾಡಿ ಲಿಫ್ಟ್ ಒಂದು ಇತ್ತು ಬಿಡ್ರಿ, ಬಟ್ ಅಡ್ಡಾಡೋದು ಮಾಡ್ಬೇಕು ಅನ್ನೋದೊಂದು ಇತ್ತಲ್ಲ.
घालून देते दीदी.
ना बॉर्नव्हिटा
ಕಣ್ಣ ಧೂಳು ಬಿದ್ದಂಗೆ ಆಗೈತೆ ನೋಡ್ರಿ, ಕಣ್ಣು ಒತ್ತಿದಂಗೆ ಆಕತ್ತವ. ಕಣ್ಣೊಂದು ತೋರಿಸ್ಕೋಬೇಕ್ರಿ.
नाही.
ಚಸ್ಮಾ ಗಿಸ್ಮಾ ಬಂದಾವ ಏನ, ಘನ ತಲೆ ನೋಸ್ತೈತಿ. ಒಟ್ಟು ಹಿಂಗತೆ ಹಿಂಗತೆ ಬಳ್ಳಿ ಇಟ್ಕೊಂಡೆ ಅಂದ್ರೆ ಸಮಾಧಾನ, ಹಿಂಗೆ ಒತ್ತುವಂದ್ರೆ ಆರಾಮ್ ಅಂತ ಅನಿಸ್ತೈತಿ. ಈ ಬಿಟ್ರೆ ದಿಮ್ ದಿಮ್ ಅನ್ನತ್ತೈತೆ. ಇವೆಲ್ಲ ಬ್ಯಾನ್ ಆಗ್ಯಾವ ನೋಡ್ರಿ, ಎರಡು ಕಡೆ ಬ್ಯಾನ್ ಆಗ್ಯಾವ. ಏನು ಮನೆ ಕೆಲಸ ಬಿಡ್ತೀರಿ ಬಿಡ್ರಿ ಸಿಸ್ಟರ್, ಮೊದಲು ಕಣ್ಣು ತೋರಿಸ್ಕೊರಿ, ಅದು ಮುಖ್ಯ ಅಂತ ಅನ್ಬೋದು. ಅದು ಯಾವಾಗ ಟೈಮ್ ಸಿಗುತ್ತೆ ಗೊತ್ತಿಲ್ಲ, ಅವಾಗಂತೂ ಹೋಗಿ ತೋರ್ಸ್ಕೊಂಬರ್ತೀವಿ. ಒಮ್ಮೊಮ್ಮೆ ಬೇರೆ ಬೇರೆದಕ್ಕೆಲ್ಲ ಜಾಸ್ತಿ ಒತ್ತು ಕೊಡ್ತೀವಿ, ಬಟ್ ನಮ್ಮ ಶರೀರಕ್ಕೇ ನಾವು ಒತ್ತು ಕೊಡೋಕೆ ಹೋಗಲ್ಲ. ಸ್ವಲ್ಪ PCODನೂ ಸ್ವಲ್ಪ ಜಾಸ್ತಿ ನನ್ಗೆ ತೊಂದರೆ ಆದಂಗೆ ಅಂತ ಅನ್ಸಾಕತ್ತೈತ್ರಿ. ಸೊಂಟ ನೋವು ಜಾಸ್ತಿ ವಿಪರೀತದಂಗೆ ಆಗೈತಿ.
पप्पी, करून दे ना तुझा.
ಈ ಥರ ಎಲ್ಲಾದ್ರೂ ಹಿಂಗೆ ಅಡ್ಡಾಡಿ ಮಾಡಿ ಗಾಡ್ಯಾಗ ದಲಿಕಿದ ಆತಂದ್ರೆ ಕಿಬ್ಬೊಟ್ಟೆ ನೋವು ಜೊತೆಗೆ ಹೆಣ್ಮಕ್ಳು ಪ್ರಾಬ್ಲಮ್ ಅಲ್ರಿ, ಅದು ಚಾಲು ಆದಂಗೆ ಆಕತ್ತೈತಿ.
हे त्याला घालून दे. आम्ही म्हणजे खा करून बरोबर.
ಈಗ ಕುಂದ್ರಾಕ ಬರ್ಲಾರ್ದಾಗೈತಿ, ಸೊಂಟ ಅಂದ್ರೆ ಆ ಪರಿ ಒಡ್ಯಾಕತ್ತೈತಿ ನನಗೆ.
पाण्यात नाही, दुधामध्ये घालून दूध, दूध संपव.
ಓಕೆ ರೀ, ಎಲ್ಲದಕ್ಕೂ ನಿಮ್ಮೊಂದು ಒಳ್ಳೆಯ ಆಶೀರ್ವಾದ ಇರಲಿ, ದೇವ್ರ ಆಶೀರ್ವಾದ ಇರಲಿ.
थंड दूध नाही आहे ते गरम.
ಎಲ್ಲರೂ ಒಂದು ಒಳ್ಳೆ ಪ್ರೀತಿ ಪ್ರೋತ್ಸಾಹ ಕೊಡಾಕತ್ತೀರಿ. ಇದೇ ಥರ ಸದಾ ನಮ್ಮ ಚಾನಲ್ ಮ್ಯಾಗ ನಮ್ಮ ಫ್ಯಾಮಿಲಿ ಮ್ಯಾಗ ಇರಲಿ.
घालून पाकिट आहे.
ನಮ್ಮ ಮನೆ ಎಲ್ಲರೂ ನೋಡಿ ಖುಷಿ ಪಡ್ತೀರಿ, ನಮ್ಮ ಫ್ಯಾಮಿಲಿನೂ ನೋಡಿ ಖುಷಿ ಪಡ್ತೀರಿ.
हा
ಆದ್ರೆ ಎಲ್ಲನೂ ಲಗೂಟ್ ಆಗಲಿ ಅಂಥೇಳಿ ಒಂದು ಒಳ್ಳೆ ಬೆಸ್ಟ್ ವಿಶೇಷ ನಮ್ಮ ವಿಶೇಷ ಮಾಡಿರಿ. ನಮಗೂ ಲಗೂಟನೆ ನಮ್ಮ ಮನೆಗೆ ಹೋಗ್ಬೇಕನ್ನೋದು ಭಾಳ ಕಾತುರ ಐತಿ. ಜೊತೆಗೆ ಬೇಸಿಕ್ ಏನಾದರೂ ಸ್ವಲ್ಪ ಮಾಡಿಸ್ಕೋಬೇಕಲ್ರಿ ಅಲ್ಲಿ ಹೋದ್ಮ್ಯಾಗ, ಅದು ಕೂಡ ಐತಿ. ಹಾಗಾಗಿ ನಾನು ಏನೇನು ಹೇಳ್ಕೊಬೇಕನ್ನೋದೈತಿ, ನಾನು ನೆಕ್ಸ್ಟ್ ವಿಡಿಯೋದೊಳಗೆ ಹೇಳ್ಕೊತೀನಿ ರೀ. ಈಗೇನು ವಿಡಿಯೋನು ಕಂಟಿನ್ಯೂ ಮಾಡೋಕೆ ಹೋಗಲ್ಲ, ಏನಿಲ್ಲ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡಿ ಮತ್ತಿಲ್ರಿ.
ಹಿಂಗೆ ಹೊರಗೆ ಹೋಗ್ರೆ ಮತ್ತೆ ಎಲ್ಲೆತ್ತಂದು ಕೇಳಬೇಡ. ಯಾವಾಗ ಬೇಕಾ ಹಂಗೆ ಆಟ ಹಾಕಂದ್ ಬಾಯಿ ಮುಂದಿನ ಕೆಲ್ಸಗಳಾಗಲ್ಲ ಇವನು.
ಅದು ಗಾಡಿ ಕೊಟ್ಬಿಡ್ರಿ ಮೊದಲ.
ಹಿಂಗೆ ಎಲ್ಲಿ ಬೇಕು ನಾವು ಹೊರಗೆ ಹೊಂಟಲ್ಲ, ಟೋಕಸ್ ಬರ್ಬೇಡಕ್ಕೆ ಎಲ್ಲಿ.
ನೀವು ಹೇಳಿದ್ರೆ ನನಗೆ ಕೇಳೋ ಅವಶ್ಯಕತೆನೇ ಇರಲ್ಲಲ್ಲ.
ನಾನು ರಾತ್ರಿ ದೋನ್ ಆಗ್ಯದ, ತೀನ್ ಆಗ್ಯದ.
ಬಾರ್ ನಡೀತದ, ದಯಪಾಲಿಸ್ರಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗದಿಂದ ಸಿಗೋಣ. ಬಾಯ್.